ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಗಣೇಶ ಚತುರ್ಥಿ ದಿನದಂದು ಬಸವೇಶ್ವರ ಬಡಾವಣೆಯ ಪಾರ್ಕ್ನಲ್ಲಿ ಶುಭ ಮುಹೂರ್ತದಲ್ಲಿ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೂರು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆಗಳು ಮತ್ತು ಮಕ್ಕಳ ಡ್ಯಾನ್ಸ್ಗಳನ್ನ ಮಾಡಿ ಸಂಭ್ರಮಿಸಿದರು. ಮೂರು ಜನಗಳ ಕಾ ಮೂರು ದಿನಗಳ ಕಾಲ ಭಕ್ತಾದಿಗಳು ಪ್ರಸಾದ ಸೇವೆಯನ್ನ ಮಾಡಿಸಿದರು. ಮೂರನೇ ದಿನದಂದು ಹೆಣ್ಣು ಮಕ್ಕಳು ನೃತ್ಯ ಮಾಡುವ ಮೂಲಕ ಮೆರವಣಿಗೆ ಮೂಲಕ ಗಣೇಶನ ವಿಸರ್ಜನೆ ಮಾಡಲಾಯಿತು. ವಿಘ್ನೇಶನ ಕಮಿಟಿಯವರಾದ ಬಿಡಿಸಿಸಿ ಬ್ಯಾಂಕ್ ಮಂಜಣ್ಣ, ಬನ್ನಿಗೌಡ್ರು, ಸತೀಶ್ ಶೆಟ್ರು, ಗುರುಸ್ವಾಮಿ, ನಾಗಭೂಷಣ್ ಮಾಸ್ಟರ್, ಹಿರೇಮಠ ಸ್ವಾಮಿ, ಕಮಲಮ್ಮ, ಗೋಪಿ ಬಸವರಾಜ್, ಕವಿತಾ ಇನ್ನು ಹಲವಾರು ಮಹಿಳೆಯರು, ಮುದ್ದು ಮಕ್ಕಳು ಭಾಗವಹಿಸಿದ್ದರು. ವರದಿ Prakash T M, B S P news, Vijayanagara ಜಿಲ್ಲೆ ಕೊಟ್ಟೂರು.
ವಿಡಿಯೋ ಬರ್ತೈತಿ ಬಾಳ. ಒಂದೇ ಇಟ್ಗೆ ಬರ್ಲಿ, ಒಂದೇ ಇಟ್ಗೆ.
ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿಗೆ ಗಣಪತಿಗೆ.
ಸೌಂಡ್ ಬರಲ್ಲ ಇನ್ನು, ಇನ್ನ ಬರ್ಬೇಕು.
ಗಣಪತಿ ಬಪ್ಪ ಮಂಗಳ ಮೂರ್ತಿ. ಗಣಪತಿ ಬಪ್ಪ.
ಪಾಪ ನೀನ್ ಬರಮ್ಮ. ಅಮ್ಮ, ನೀ ಸ್ವಲ್ಪ ಆ ಕಡೆ. ಪಟಾಕಿನ ಏನದು? ಏ, ಈ ಕಡೆ ಬರ್ರಪ್ಪ.
अगले बरस तू जल्दी आओ, जल्दी आओ, गणपति बप्पा मोरया, अगले बरस तू जल्दी आओ।
ಯಾವ್ದು ಒಳ್ಳೆ ಚೆನ್ನಾಗಿ ಬಂದದ ಅನ್ನಕ ಬರ್ಕೊಡ್ತೀನಿ ಹೆಸರು.